ಆ ಕ್ಷೇತ್ರಕ್ಕೆ ಕಳಂಕ ತರಬೇಕು ಅಂತ ಹೇಳಿ ವಿದೇಶಿ ಹಣ ಜೊತೆಗೆ ಒಂದಿಷ್ಟು ಎಡಪಂಥೀಯ ಎಡಬಿಡಂಗಿಗಳು ಇದರ ಕೈ ಜೋಡಿಸಿರೋದನ್ನ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರೇ ಬಾಯ್ಬಿಟ್ಟಿದ್ದಾರೆ. ಹಿಂದೂ ಸಮಾಜ ಸುಮ್ಮನಿದ್ರೆ ಹಸನ್, ಸಿಡಿದಿದ್ರೆ ಜ್ವಾಲಾಮುಖಿ ಅನ್ನೋದನ್ನ ಮತ್ತೆ ಮತ್ತೆ ತೋರಿಸ್ಬೇಕು.
ಏನು ಇವರಿದ್ದಾರೆ ಗಿರೀಶ್ ಪಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನಿದ್ದಾರೆ ಅವ್ರನ್ನ ದಯವಿಟ್ಟು ಬಂಧಿಸಬೇಕು. ಈ ಕೂಡಲೇ ಅವ್ರನ್ನ ಬಂಧಿಸಿ ಅವರಿಗೆ ಮಂಪರ್ ಪರೀಕ್ಷೆಯನ್ನ ಮಾಡಿದ್ರೆ ಇದರಿಂದ ಯಾರಿದ್ದಾರೆ, ಏನ್ ಷಡ್ಯಂತ್ರ ನಡೀತಾ ಇದೆ ಶ್ರೀ ಕ್ಷೇತ್ರದ ಬಗ್ಗೆ ಅನ್ನೋದು ಖಂಡಿತವಾಗಿಯೂ ಗೊತ್ತಾಗ್ತದೆ.
ಇವತ್ತು ಬಾಹುಬಲಿ ಬುಡಕ್ಕೆ ಬಂದಿರೋ ಅಂತವ್ರು ಇವತ್ತು ನಾಳೆ ಪಕ್ಕದಲ್ಲಿರುವಂತ ಮಂಜುನಾಥ ಗರ್ಭಗುಡಿಯ ಪಕ್ಕದಲ್ಲಿ ನಾನು ಯಾರನ್ನೋ ಹೂಣಿನಿ ಅಂತ ಹೇಳಿದ್ರೆ ಅಲ್ಲೂ ಈ ಸರ್ಕಾರ ಉತ್ಖನನ ಮಾಡಕ್ಕೆ ಧೈರ್ಯ ಮಾಡುತ್ತಾ? ತಾಕತ್ತಿದೆಯಾ ಸರ್ಕಾರಕ್ಕೆ? ಮಾನ್ಯ ಪೂಜ್ಯ ಕಾವಂದ್ರೆ ಇವತ್ತು ಸರ್ವ ಧರ್ಮರು ನಿಮ್ ಜೊತೆ ಯಾರು ಬಂದು ನಿಂತಿಲ್ಲ ಸ್ವಾಮಿ, ನಿಂತಿರುವಂತದ್ದು ಹಿಂದೂ ಸಮಾಜ.
ಯಾವ ಒಬ್ಬ ವ್ಯಕ್ತಿಯ ವಿಡಿಯೋದಿಂದ ಇವತ್ತು ಈ ಮಟ್ಟಕ್ಕೆ ಇವತ್ತು ಧರ್ಮಸ್ಥಳದ ಸಂಸ್ಥೆ ವಿರುದ್ಧ ಅಪಪ್ರಚಾರ ಆಗೋಗಾಯ್ತು ಅಂತೇಳಿ. ಧರ್ಮಸ್ಥಳದ ಕ್ಷೇತ್ರದ ಸುತ್ತಮುತ್ತ ಇರುವಂತಹ ಮಸೀದಿಗಳೆಷ್ಟು ಅನ್ನುವಂಥದ್ದು ರೆಡ್ ಮಾರ್ಕ್ ನಲ್ಲಿ ತೋರಿಸುವಂತ ಕೆಲಸಗಳಾಗ್ತದೆ.
ಹೆಣವನ್ನ ನೋಡಿದ ತಕ್ಷಣ ಇದು ರೇಪ್ ಆಗಿದೆ, ಕೊಲೆ ಆಗಿದೆ ಅಂತ ಹೇಗೆ ಹೇಳೋದು? ಅದನ್ನ ಡಾಕ್ಟರ್ ಹೇಳ್ಬೇಕು, ಫೊರೆನ್ಸಿಕ್ ಲ್ಯಾಬಲ್ಲಿ ಹೇಳ್ಬೇಕು. ಆದ್ರೆ ಹೆಣ ನೋಡಿದ ತಕ್ಷಣ ಭೀಮನಿಗೆ ಇದು ಕೊಲೆ, ಇದು ರೇಪ್ ಅಂತ ಹೇಗೆ ಹೇಳೋದು? ಅವರು ಒಂದು ಇರುವೆ ಸಾಯಿಸುವಂತ ಜನ ಅಲ್ಲ ಹೆಗ್ಡೆಯವರು. ಅವ್ರು ಯಾಕೆ ಕೊಲೆ ಮಾಡ್ತಾರೆ? ಅವ್ರಿಗೆ ಯಾವಾಗ ರೇಪ್ ಮಾಡಕ್ಕೆ, ಕೊಲೆ ಮಾಡಕ್ಕೆ ಟೈಮ್ ಇದೆಯೋ ನಮಗೆ ಗೊತ್ತಿಲ್ಲ, ಯಾವಾಗ ಟೈಮ್ ಸಿಗುತ್ತೆ ಅಂತ ಗೊತ್ತಿಲ್ಲ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಅಲ್ಲಿನ ಪೂಜ್ಯ ಕಾವಂದರು ಅದು ಸನಾತನ ಹಿಂದೂ ಧರ್ಮದ ಅಸ್ಮಿತೆ. ಆ ಕ್ಷೇತ್ರಕ್ಕೆ ಕಳಂಕ ತರಬೇಕು ಅಂತೇಳಿ ವಿದೇಶಿ ಹಣ ಜೊತೆಗೆ ಒಂದಿಷ್ಟು ಎಡಪಂಥೀಯ ಎಡಬಿಡಂಗಿಗಳು ಇದರ ಕೈ ಜೋಡಿಸಿರೋದನ್ನ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರೇ ಬಾಯ್ಬಿಟ್ಟಿದ್ದಾರೆ. ಒಂದು ಪುಣ್ಯಕ್ಷೇತ್ರವನ್ನು ಹಾಳು ಮಾಡಬೇಕು ಅಂತೇಳಿ ಯಾರು ಇದು ಷಡ್ಯಂತ್ರ ಮಾಡಿದ್ದಾರೆ, ಅವ್ರ ವಿರುದ್ಧವಾಗಿ ಇಡೀ ಹಿಂದೂ ಸಮಾಜ ಜಾಗೃತಿಯಿಂದ ಎದ್ದಿದೆ. ಇದು ಒಂದು ಹೋರಾಟದ ಸ್ವರೂಪ ಏನು ಅನ್ನೋದನ್ನು ತೋರಿಸಿದ್ದೀವಿ. ಇದು ಇದೇ ರೀತಿ ಮುಂದುವರೆದಲ್ಲಿ ಇದರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಏನು ಹದಿಮೂರು ಗುಂಡಿಗಳನ್ನು ಹದಿನಾಲ್ಕು ಗುಂಡಿಗಳು ಹದಿನಾರು ಗುಂಡಿಗಳು ಅಂತ ಹೇಳ್ತಿದ್ದಾರೆ. ಆ ಗುಂಡಿಗೆ ಇದ್ರ ಹಿಂದೆ ಇರೋರು ಎಲ್ಲರನ್ನೂ ಹೂಳುವಂಥ ಕೆಲಸವನ್ನು ಹಿಂದೂ ಸಮಾಜ ಮಾಡುತ್ತೆ. ಹಿಂದೂ ಸಮಾಜ ಸುಮ್ಮನಿದ್ರೆ ಹಸನ್ಮುಖಿ, ಸಿಡಿದಿದ್ರೆ ಜ್ವಾಲಾಮುಖಿ ಅನ್ನೋದನ್ನು ಮತ್ತೆ ಮತ್ತೆ ತೋರಿಸ್ಬೇಕು. ಅದರಿಂದ ನೀವು ಅದನ್ನು ನೋಡಬೇಕು ಅನ್ನೋ ಇಚ್ಛೆನೇ ಇದ್ದರೆ ಇದನ್ನು ಮುಂದುವರಿಸಿ ಅದಕ್ಕೆ ಹಿಂದೂ ಸಮಾಜ ಅದರದೇ ಭಾಷೆಯಲ್ಲಿ ಉತ್ತರವನ್ನು ಕೊಡುತ್ತೆ. ಅದರ ಪೂರ್ವವಾಗಿ ಇವತ್ತಿನ ಈ ಪ್ರತಿಭಟನೆ ಈ ಪ್ರತಿಭಟನೆ ಉದ್ದೇಶನೂ ಸ್ಪಷ್ಟವಾಗಿದೆ. ನಮ್ಮ ಪುಣ್ಯಕ್ಷೇತ್ರ ಉಳಿಸ್ಕೊಳ್ತೀವಿ, ಅದರ ಪರವಾಗಿ ನಾವಿದ್ದೀವಿ.
ಒಂದಷ್ಟು ಗೊಂದಲ ಆಯ್ತು, ಏನಕ್ಕೆ
ನೋಡಿ, ಧರ್ಮಸ್ಥಳ ಅದು ಹಿಂದೂಗಳ ಅಸ್ಮಿತೆ. ಆ ಜಾಗಕ್ಕೆ ಇಂಡೈರೆಕ್ಟಾಗಿ ಒಂದಿಷ್ಟು ಮತೀಯ ಸಂಘಟನೆಗಳು, ಮತೀಯ ವ್ಯಕ್ತಿಗಳು ಕೈ ಜೋಡಿಸಿದ್ದಾರೆ ಅನ್ನೋದು ಬರ್ತಾ ಇತ್ತು. ಆದರೆ ಕಳೆದ ಒಂದು ಎರಡು ಮೂರು ದಿನಗಳಿಂದ ಇದೇ ಮಾಧ್ಯಮದ ಮುಖಾಂತರನೇ ನೋಡ್ತಾ ಇದ್ವಿ, ಕೆಲವೊಂದಿಷ್ಟು ಮತೀಯ ಸಂಘಟನೆಗಳು, ಮತೀಯ ರಾಜಕೀಯ ಪಕ್ಷದಗಳು, ಎಸ್ ಡಿ ಪಿ ಐ ಅಂತಹ ಒಂದು ಸಮಾಜದ ಗೊಂದಲ ಸೃಷ್ಟಿಸುವಂಥ ಪಕ್ಷಗಳು, ಅದರ ಮುಖಂಡರುಗಳು ಭಾಗವಹಿಸ್ತಿದ್ದಾರೆ. ಅವ್ರನ್ನು ಓಲೈಕೆ ಮಾಡೋದಕ್ಕೆ ನಾವು ಒಪ್ಪೋದಿಲ್ಲ, ಅದನ್ನು ನಾವು ಖಂಡಿಸ್ತೀವಿ, ಅದು ಖಂಡಿಸಿದ್ದೀವಿ ಅಷ್ಟೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನೋ ಅಪಪ್ರಚಾರ ನಡೀತಾ ಇದೆ. ಇಲ್ಲಿಯವರೆಗೆ ಭಕ್ತರೆಲ್ಲರೂ ಕೂಡ ತಾಳ್ಮೆಯಿಂದ ಇದ್ದರು, ಆದರೆ ತಾಳ್ಮೆಯ ಕಟ್ಟೆ ಒಡೆದಿದೆ. ಆದರೆ ಸೌಜನ್ಯ ಅಂತ ಹೆಣ್ಣು ಮಗಳ ಅನ ಅಮಾನುಷವಾಗಿ ಅತ್ಯಾಚಾರವೆಸಗಿ ಕೊಲೆ ಮಾಡಿರ್ತಕ್ಕಂಥದ್ದು ಖಂಡನೀಯ. ಅದನ್ನು ನಾವು ಖಂಡಿಸ್ತೀವಿ, ನಮಗೂ ಕೂಡ ನೋವಿದೆ. ಆದರೆ ಅದೇ ಹೆಸರಲ್ಲಿ ಹನ್ನೆರಡು ವರ್ಷ ಕಳೆದರೂ ಕೂಡ ನಿರಂತರವಾಗಿ ಪೂಜ್ಯ ಕಾವಂದರ ಶ್ರೀ ಕ್ಷೇತ್ರಕ್ಕೆ ಏನು ಅವರು ಕಳಂಕವನ್ನು ತರ್ತಾ ಇದ್ದಾರೆ, ಅದನ್ನು ಯಾವುದೇ ಕಾರಣಕ್ಕೂ ಸಹಿಸ್ತಕ್ಕಂಥ ತಾಳ್ಮೆ ನಮ್ಮಲ್ಲಿಲ್ಲ. ಹಾಗಾಗಿ ಅವರಿಗೆ ಈ ಮೂಲಕ ಎಚ್ಚರಿಕೆಯನ್ನು ನಾವು ಕೊಡ್ತೇವೆ. ಏನು ಇವರಿದ್ದಾರೆ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನಿದ್ದಾರೆ ಅವ್ರನ್ನ ದಯವಿಟ್ಟು ಬಂಧಿಸಬೇಕು. ಈ ಕೂಡಲೇ ಅವ್ರನ್ನ ಬಂಧಿಸಿ ಅವರಿಗೆ ಮಂಪರು ಪರೀಕ್ಷೆಯನ್ನು ಮಾಡಿದ್ರೆ ಇದರಿಂದ ಯಾರಿದ್ದಾರೆ, ಏನು ಷಡ್ಯಂತ್ರ ನಡೀತಾ ಇದೆ ಶ್ರೀ ಕ್ಷೇತ್ರದ ಬಗ್ಗೆ ಅನ್ನೋದು ಖಂಡಿತವಾಗಿಯೂ ಗೊತ್ತಾಗ್ತದೆ. ಅವ್ರನ್ನ ಬಂಧಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ.
ಎಸ್ ಐ ಟಿ ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಲಿ, ಇದು ಬಹುಜನರ ಬೇಡಿಕೆ. ಸೌಜನ್ಯನ ಹೆಸರಿನಲ್ಲಿ ಇವತ್ತು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಿದ್ರು. ಈ ಎಸ್ ಐ ಟಿ ಮುಖಾಂತರ ಈ ಒಂದು ಅಪಪ್ರಚಾರಕ್ಕೆ ಇವತ್ತು ಈ ಎಡಬಿಂಗಳು ಇಳಿದಿದ್ದಾರೆ. ಇವತ್ತು ಬಾಹುಬಲಿ ಬುಡಕ್ಕೆ ಬಂದಿರೋ ಅಂಥವ್ರು ಇವತ್ತು ನಾಳೆ ಪಕ್ಕದಲ್ಲಿರುವಂಥ ಮಂಜುನಾಥ ಗರ್ಭಗುಡಿಯ ಪಕ್ಕದಲ್ಲಿ ನಾನು ಯಾರನ್ನ ಹೂಣಿನಿ ಅಂತ ಹೇಳಿದ್ರೆ ಅಲ್ಲೂ ಈ ಸರ್ಕಾರ ಉತ್ಖನನ ಮಾಡೋಕ್ಕೆ ಧೈರ್ಯ ಮಾಡುತ್ತಾ? ತಾಕತ್ತಿದೆಯಾ ಸರ್ಕಾರಕ್ಕೆ? ಇವತ್ತು ಬಾಹುಬಲಿ ಬುಡಕ್ಕೆ ಬಂದವರು ನಾಳೆ ಅಲ್ಲೂ ಬರ್ಬೋದು. ಹಾಗಾಗಿ ಈ ಅಪಪ್ರಚಾರಗಳು, ಈ ಏನು ದ್ವಂದ್ವ ನಿಲುಗಳಿದೆ, ಆ ದ್ವಂದ್ವ ನಿಲುಗಳ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಆ ವ್ಯಕ್ತಿಯನ್ನ ಯಾಕೆ ಇವರು ಇನ್ನೂ ಅವರ ವಶಕ್ಕೆ ಪಡೆದಿಲ್ಲ? ಆ ವ್ಯಕ್ತಿ ಆರೋಪ ಮಾಡ್ತಿರುವಂಥದ್ದು, ನಾವು ಓಡಾಡಿದ ಜಾಗಗಳಲ್ಲಿ ನಾನು ಅಲ್ಲಿ ಓದ್ತೀನಿ, ಇಲ್ಲಿ ಓದ್ತೀನಿ, ಇನ್ನೂ ನೂರು ಜಾಗ ತೋರಿಸ್ಬೋದು. ನೂರು ಜಾಗ ತೋರಿಸೋ ಮುಂಚೆ ಆತನ ವಿರುದ್ಧ ಒಬ್ಬ ನಾನು ಇಂಥ ಜಾಗದಲ್ಲಿ ಹೂಣಿ ಅಂತ ಹೇಳಿದ್ರೆ ಆಸ್ ಎ ಕ್ರೈಮ್, ಅವನು ಮಾತಾಡ್ತಿರೋದಂತೂ ಕ್ರೈಮ್ ಅಲ್ಲ, ಅವನ ಮೇಲೆ ಯಾಕೆ ಇನ್ನೂ ಪ್ರಕರಣ ದಾಖಲಿಸಿಲ್ಲ? ಮಾನ್ಯ ಪೂಜ್ಯ ಕಾವಂದ್ರೆ, ನಾನು ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ತಾವು ಪದೇ ಪದೇ ತಮ್ಮ ಕ್ಷೇತ್ರಗಳಲ್ಲಿ ಸರ್ವಧರ್ಮ ಸಮ್ಮೇಳನ ಮಾಡ್ತೀರಾ, ಸರ್ವಧರ್ಮವನ್ನು ಸಮ್ಮೇಳನ ಮಾಡ್ತೀರಾ. ಇವತ್ತು ಸರ್ವಧರ್ಮರು ನಿಮ್ಮ ಜೊತೆ ಯಾರು ಬಂದು ನಿಂತಿಲ್ಲ ಸ್ವಾಮಿ. ನಿಂತಿರುವಂಥದ್ದು ಹಿಂದೂ ಸಮಾಜ. ನೀವು ಕೊಟ್ಟಂತ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರರಿಗೆ ಏನು ದುಡ್ಡನ್ನು ಕೊಟ್ಟಿದ್ರಿ, ನೀವು ಹಿಂದೂಗಳಿಗೆ ಏನು ಹಿಂದೂ ಸಮಾಜ ಕಾರ್ಯಕ್ರಮ ಸಮಾಜೋತ್ಸವಗಳಿಗೆ ನೀವು ಸಹಕಾರನ ಮಾಡ್ತೀರಿ. ಆ ಸಹಕಾರ ಮಾಡಿದಂಥ ಹಿಂದೂ ಸಮಾಜ ಇವತ್ತು ನಿಮ್ಮ ಜೊತೆ ನಿಂತಿರೋದು. ಹಾಗಾಗಿ ನಿಮ್ಮ ವಿರುದ್ಧ ಮಾಡ್ತಿರೋಂಥ ಷಡ್ಯಂತ್ರ ಯಾರು ಮಾಡ್ತೀರ ಅನ್ನೋದು ಇಲ್ಲಿ ಸ್ಪಷ್ಟ ಇದೆ. ಈ ಕ್ಷೇತ್ರದ ಅಪಪ್ರಚಾರ ಮಾಡ್ತಾರೆ ಯಾರನ್ನು ಸ್ಪಷ್ಟ ಇದೆ. ಹಾಗಾಗಿ ಹಿಂದೂ ಸಮಾಜ ನಿಮ್ಮ ಜೊತೆ ನಿಂತಿದೆ. ಮುಂದಿನ ದಿನಗಳಲ್ಲೂ ಹಿಂದೂ ಸಮಾಜ ನಿಮ್ಮ ಜೊತೆ ನಿಲ್ಲುತ್ತೆ. ಈ ಅಪಪ್ರಚಾರ ಇಲ್ಲಿಗೆ ನಿಲ್ಬೇಕಂತ ನಿಮ್ಮ ಮೂಲಕ ಆಗ್ರಹವನ್ನು ಮಾಡ್ತೇನೆ.
ಎಸ್ ಐ ಟಿ ತನಿಖೆ ಆಗ್ಬೇಕಾದ್ರೇನೆ ಇವ್ರು ಯಾಕೆ ಅಪಪ್ರಚಾರ ಮಾಡೋಕ್ ಬಿಟ್ಟಿದ್ದಾರೆ? ಸರ್ಕಾರ ಯಾಕೆ ಅಪಪ್ರಚಾರ ಮಾಡೋದಕ್ಕೆ ಬಿಟ್ಟಿದೆ? ಈ ಯೂಟ್ಯೂಬರ್ಗಳಿಗೆಲ್ಲ ಸುಮ್ ಸುಮ್ಮನೆ ಅಪಪ್ರಚಾರ ಮಾಡ್ತಿದಾರಲ್ಲ, ಅವರು ಅಪಪ್ರಚಾರ ಮಾಡೋದನ್ನ ನಿಲ್ಸೋ ತನಕ, ಸತ್ಯಾಸತ್ಯತೆ ಹೊರಗೆ ಬರೋ ತನಕ ಇವ್ರೇನು ಅಪಪ್ರಚಾರ ಮಾಡ್ ಮಾಡ್ತಿರ್ತಾರೆ ಅಲ್ಲಿವರೆಗೂ ನಮ್ಮ ಹೋರಾಟ ಹಿಂಗೆ ಇರುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ತುಂಬಾ ದೊಡ್ಡದಾಗೆ ನಡೆಯುತ್ತೆ.
ವೀರೇಂದ್ರ ಹೆಗ್ಡೆ ಅವರಿಗೆ ಅವ್ರು ಶಾಂತಿ ರೀತಿಯಲ್ಲಿ ಇರ್ಬೇಕಾದ್ರೆ ಇವತ್ತು ಇಲ್ಲಿ ತನಕ ಪ್ರತಿಭಟನೆ ನಡೀತದೆ. ಅವರು ಒಂದು ಕರೆ ಕೊಟ್ಟರೆ ಈ ಪ್ರತಿಭಟನೆ ಬೇರೆ ಆಗುತ್ತೆ ಸರ್. ಯಾಕೆಂದರೆ ಧರ್ಮಸ್ಥಳ ನಮ್ಮ ಹಿರಿಯರ ಕಾಲದಿಂದಲೂ ಅದೊಂದು ಪುಣ್ಯಕ್ಷೇತ್ರ. ಯಾಕೆ ಅಂದರೆ ನಾವು ಅಲ್ಲಿ ಹೋದರೆ ಒಂದು ಪುಣ್ಯಕ್ಷೇತ್ರದಲ್ಲಿ ಅದೊಂದು ನೆಮ್ಮದಿ ಸಿಕ್ಕುವಂಥ ಜಾಗ ಅದು. ಯಾಕೆಂದರೆ ಈ ಕಡೆ ಸಾಮಾನ್ಯ ಮಲೆನಾಡು ಭಾಗದವರಿಗೆ ಅದೊಂದು ಕ್ಷೇತ್ರ ಏನಾಗಿದೆ ಅಂದರೆ ಹಿರಿಯರಿಂದನೂ ಅದು ಕಾಪಾಡ್ಕೊ ಬಂದಿರೋರು. ಆ ದೇವಸ್ಥಾನಕ್ಕೆ ಹೋದರೆ ಅಲ್ಲೊಂದು ಭಕ್ತಿ ಆಗಲಿ, ಆ ಒಂದು ಭಾವನೆ ಆಗಲಿ ಅಲ್ಲಿ ಬಂದ್ಬಿಡುತ್ತೆ ಸರ್ ನಮಗೆ. ಅದನ್ನು ಇವರು ಹಾಳು ಮಾಡೋಕೆ ನೋಡ್ತಾ ಇದ್ದಾರೆ.
ನಾನು ಪೂಜ್ಯ ಕಾವಂದರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವಿವತ್ತು ನೋಡ್ತಾ ಇರ್ಬೋದು ಹೋರಾಟಗಳು ಯಾವ ಒಬ್ಬ ವ್ಯಕ್ತಿಯ ವಿಡಿಯೋದಿಂದ ಇವತ್ತು ಈ ಮಟ್ಟಕ್ಕೆ ಇವತ್ತು ಧರ್ಮಸ್ಥಳದ ಸಂಸ್ಥೆಯ ವಿರುದ್ಧ ಅಪಪ್ರಚಾರ ಆಗೋಗಾಯ್ತು ಅಂತೇಳಿ. ಮೊನ್ನೆ ಯೂಟ್ಯೂಬರ್ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲೂ ಕೂಡ ಯಾವ ಸಂಘಟನೆಗಳು ಬಂದು ಇವರಿಗೆ ಅವ್ರ ಪರವಾಗಿ ನಿಂತು ಅನ್ನೋದನ್ನು ಯೋಚನೆ ಮಾಡಬೇಕು. ಸರ್ವಧರ್ಮ ಪಠಣೆ ಮಾಡುವಂಥದ್ದನ್ನು ನಾವು ಇವತ್ತು ನಿಲ್ಲಿಸಬೇಕಾಗಿ ಇವತ್ತು ಈ ಒಂದು ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಾವಿವತ್ತು ಗೂಗಲ್ ಮ್ಯಾಪ್ನಲ್ಲಿ ಒಂದು ಒಂದು ಫೋಟೋ ವೈರಲ್ ಆಗ್ತಿದೆ. ಧರ್ಮಸ್ಥಳದ ಕ್ಷೇತ್ರದ ಸುತ್ತಮುತ್ತ ಇರುವಂಥ ಮಸೀದಿಗಳೆಷ್ಟು ಅನ್ನುವಂಥದ್ದು ರೆಡ್ ಮಾರ್ಕ್ನಲ್ಲಿ ತೋರಿಸುವಂಥ ಕೆಲಸಗಳಾಗ್ತಿದೆ. ಅಂದರೆ ಒಂದು ಪುಣ್ಯಕ್ಷೇತ್ರ, ಹಿಂದೂಗಳ ಪುಣ್ಯದ ಕ್ಷೇತ್ರದ ಸುತ್ತಮುತ್ತ ಯಾವ ರೀತಿಯಾಗಿ ಇವತ್ತು ಬೇಲಿಗಳು ನಿರ್ಮಾಣ ಆಗ್ತಿದೆ ಅನ್ನೋದನ್ನು ಕೂಡ ಇವತ್ತು ನಾವು ಯೋಚನೆ ಮಾಡಬೇಕು. ಖಂಡಿತವಾಗ್ಲೂ ನಾವೆಲ್ಲರೂ ಯೋಚನೆ ಮಾಡಿ ಇವತ್ತು ಪೂಜ್ಯ ಕಾವಂದ್ರಿಗಾಗಿರ್ಬೋದು, ಧರ್ಮಸ್ಥಳದ ಕ್ಷೇತ್ರದ ಪವಿತ್ರತೆ ವಿರುದ್ಧ ಇವತ್ತು ಮಾತಾಡುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಬೀದಿಗಿಳಿದ್ರು ಅಂತ ಹೇಳಿದ್ರೆ, ನಾವಿವತ್ತು ನಮ್ಮ ದೇವಸ್ಥಾನಕ್ಕೋಸ್ಕರ ಒಂದಷ್ಟು ಫಂಡ್ ಕೊಡಿ ಅಂತ ಹೋದಂಥ ಸಂದರ್ಭದಲ್ಲಿ ತುಂಬ ದೇವಸ್ಥಾನಗಳಿಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಧರ್ಮಸ್ಥಳದಿಂದ ಫಂಡ್ ಕೊಟ್ಟಿದ್ದಾರೆ. ಆ ದೇವಸ್ಥಾನದ ಭಕ್ತಾದಿಗಳೆಲ್ಲ ಇವತ್ತು ಬಂದು ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿರೋವಂಥದ್ದು. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಸರ್ವಧರ್ಮ ಅನ್ನುವಂತಹ ಮಾತುಗಳನ್ನ ಬಿಟ್ಟು ಹಿಂದೂ ಧರ್ಮ ಅಂದರೆ ಹಿಂದೂ ಸಂಘಟನೆಗಳು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಆ ಆ ವಿಚಾರವನ್ನು ಇವತ್ತು ಎಲ್ಲರೂ ಧರ್ಮಸ್ಥಳ ಸಂಘದವರಾಗಿರ್ಬೋದು, ಧರ್ಮಸ್ಥಳ ಕ್ಷೇತ್ರದವರಾಗಿರ್ಬೋದು, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇವತ್ತು ಮಳೆ ಅಂದಲೇ ನಾವು ಇದು ಬರ್ತಿದ್ದೀವಿ ಅಂತ ಹೇಳಿದ್ರೆ ಧರ್ಮ ಹಾಗೆ ನಮ್ಮ ಕ್ಷೇತ್ರ ಉಳಿಬೇಕು ಅನ್ನುವಂಥದ್ದು ಎಲ್ಲರೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಿಳ್ಕೊಳ್ತೇನೆ.
ಅದರ ಅಸಹನೆಯನ್ನು ವ್ಯಕ್ತಪಡಿಸ್ತಕ್ಕಂಥ ಕೆಲವೊಂದು ಎಡಪಂಥೀಯ ಗುಂಪುಗಳಿರ್ಬೋದು, ಅಥವಾ ಈ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಮಟ್ಟಣ್ಣ ಮಟ್ಟಣ್ಣವರ್ ಅಂತ ಏನು ಹೇಳ್ತೀವಿ ಅವರ ಗುಂಪು ಇರ್ಬೋದು. ಇವರು ಕ್ಷೇತ್ರದ ಮತ್ತು ಪೂಜ್ಯರ ಬಗ್ಗೆ ಇಲ್ಲದ ಸಹ ಪ್ರಚಾರವನ್ನು ಮಾಡ್ತಾ ಹೋದರು. ಸೌಜನ್ಯದ ವಿಚಾರದಲ್ಲೂ ಮಾಡಿದರು. ಇವತ್ತು ಕೂಡ ಸೌಜನ್ಯನ ಯಾರು ಆರೋಪಿ ಅಂತ ಬಿಡುಗಡೆ ಮಾ ಒಂದು ಬಿಡುಗಡೆ ಆಗಿದ್ದಾರೆ, ಅವರನ್ನು ಬಿಡುಗಡೆ ಮಾತ್ರ ಮಾಡಿದ್ದಾರೆ ಬಿಟ್ಟರೆ ಅವರನ್ನ ಅಪರಾಧಿ ಎಲ್ಲ ಹೌದು ಅಂತ ಕೋರ್ಟ್ ಹೇಳಿಲ್ಲ. ಸಾಕ್ಷ್ಯ ಆಧಾರಗಳ ಕೊರತೆ ಬಿಡುಗಡೆ ಮಾಡಿದ್ದಾರೆ ಅಂತ. ಆದರೆ ಅವರನ್ನು ಮಂಪರ ಪರೀಕ್ಷೆ ಒಳಪಡಿಸಬೇಕು ಅಂತ ನಾವು ಆಗ್ರಹಪಡಿಸಿದ್ರು ಕೂಡ ಇವತ್ತವರೆಗೂ ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅದು ದೇವ ಧರ್ಮಸ್ಥಳಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಅದು ಯಾರೋ ತೀರೋಗಿದ್ದನ್ನು ಪೊಲೀಸ್ನವ್ರು ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರಿಗೆ ಕೊಟ್ಟಿರ್ತಾರೆ. ಅದಕ್ಕೆ ಗ್ರೂಪ್ ಡಿ, ಗ್ರಾಮ ಪಂಚಾಯತ್ ಗ್ರೂಪ್ ಡಿ ಇರೋದಿಲ್ಲ. ಧರ್ಮಸ್ಥಳದಲ್ಲಿ ಯಾರೋ ಒಬ್ಬರನ್ನ ಕಳಿಸಿ ಅಂತ ಫೋನ್ ಮಾಡಿರ್ತಾರೆ. ಯಾರನ್ನ ಹೆಗಡೆರಿಗೆ ಮಾಡೋದಿಲ್ಲ, ಯಾರೋ ಮ್ಯಾನೇಜರ್ಗೆ ಮಾಡಿರ್ತಾರೆ. ಮ್ಯಾನೇಜರ್ ಯಾರೋ ಒಬ್ರು ಕಳಿಸಿರ್ತಾರೆ, ಹೋಗಪ್ಪ ಒಂಚೂರು ಹೆಲ್ಪ್ ಮಾಡು, ಯಾರೋ ತೀರೋಗಿದ್ದಾರೆ ಅಂತೆ, ಅವ್ರು ಯಾರು ಸಿಕ್ಕಿಲ್ಲ ವಾರಸ್ದಾರರು, ಹೂಣು ಕೊಟ್ಟು ಬನ್ನಿ ಅಂತ. ಅವಾಗ ಸ್ಮಶಾನ ಇರಲಿಲ್ಲ, ಎರಡು ಸಾವಿರದ ಆರರ ತನಕ ಇಲ್ಲೆಲ್ಲ ಹೂಣಿದ್ದಾರೆ. ಅದರಲ್ಲಿ ಹೂಣದ ವ್ಯಕ್ತಿಯಲ್ಲಿ ಭೀಮಾ ಅಂತ ಸೋಕಾಲ್ಡ್ ಭೀಮಾ ಏನಿದೆ ಅವರೊಬ್ಬರೇ ಹೂಣಿದಲ್ಲ. ಅಂಥದ್ರಲ್ಲಿ ನೂ ಅಂಥದ್ದು ತುಂಬ ಜನ ಗ್ರೂಪ್ ಡಿಗಳು ಹೋಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಈ ಭೀಮಾ ಒಂದು ಹೆಣ ಹೂಣಿದಾಗ ಹೆಣ ನೋಡಿದ ತಕ್ಷಣ, ಪ್ರಪಂಚದಲ್ಲಿ ಈ ಟೆಕ್ನಾಲಜಿ ಫಸ್ಟ್ ಟೈಮ್ ಕೇಳ್ತಿರೋದು ನಾವು. ಹೆಣವನ್ನು ನೋಡಿದ ತಕ್ಷಣ ಇದು ರೇಪ್ ಆಗಿದೆ, ಕೊಲೆ ಆಗಿದೆ ಅಂತ ಹೇಗೆ ಹೇಳೋದು? ಅದನ್ನು ಡಾಕ್ಟರ್ ಹೇಳಬೇಕು, ಫೊರೆನ್ಸಿಕ್ ಲ್ಯಾಬಲ್ಲಿ ಹೇಳಬೇಕು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ಲಿಕ್ಕೆ ಎಷ್ಟೋ ದಿನ ಬೇಕು, ಫೊರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಬರ್ಲಿಕ್ಕೆ ತಿಂಗಳಾನುಗಟ್ಟಲೆ ಬೇಕು. ಆದರೆ ಹೆಣ ನೋಡಿದ ತಕ್ಷಣ ಭೀಮನಿಗೆ ಇದು ಕೊಲೆ, ಇದು ರೇಪ್ ಅಂತ ಹೇಗೆ ಹೇಳೋದು? Whether is a technical person to say that? Is not a technical person, is uneducated, he doesn't know anything, but still he can he is claiming that it is ಅದು ರೇಪ್ ಆಗಿದೆ, ಕ್ಲೈಮ್ ಇದು ಮರ್ಡರ್ ಆಗಿದೆ ಅಂತ. ಇದರಲ್ಲೇ ಅರ್ಥ ಆಗುತ್ತೆ. ಒಬ್ಬ ವ್ಯಕ್ತಿ ನೋಡಿದ ತಕ್ಷಣ ಅದು ರೇಪ್ ಆಗಿದೆ, ಕೊಲೆ ಆಗಿದೆ ಅಂತ ಹೇಳ ತೀರ್ಮಾನಕ್ಕೆ ಬರ್ತಾನೆ ಅಂದರೆ ಯಾವ ಆಧಾರದ ಮೇಲೆ ಬಂದಿದ್ದು, whether is a technical person ಅಲ್ಲ ಅಂತ. ಅಂದರೆ ಈ ಥರ ಪಿತೂರಿಗಳನ್ನು ತುಂಬ ಮಾಡಿದ್ದಾರೆ. ಹರ್ಷಣ್ಣನ ಬಗ್ಗೆ ಹೇಳೋದು, ಹರ್ಷೇಂದ್ರ ಕುಮಾರ್ ಅವರು ತುಂಬ ಒಳ್ಳೆ ಹೃದಯವಂತ. ನನಗೆ ವೈಯಕ್ತಿಕವಾಗಿ ನಾನು ಸಣ್ಣದೇ ನೋಡಿದ್ದೀನಿ ಅವರನ್ನು, ವೈಯಕ್ತಿಕವಾಗಿ ತುಂಬ ಒಳ್ಳೆ ಹೃದಯವಂತ ಅವರು. ಅವರ ಬಗ್ಗೆ ಅವರು ಕಮೆಂಟ್ ಹಾಕ್ತಾರೆ. ಯಾರೋ ಕಮೆಂಟ್ ಹಾಕ್ಲಿಕ್ಕೆ, ಒಬ್ಬ ವ್ಯಕ್ತಿಯ ಬಗ್ಗೆ ಹೊಗಳಲಿಕ್ಕೆ ಅಥವಾ ತೆಗಳಲಿಕ್ಕೆ ನಮಗೆ ನಮಗೆ ಯಾವ ನಮಗೆ ಯಾವಾಗ ರೈಟ್ಸ್ ಬರುತ್ತೆ ಅಂದರೆ, ಈಗ ನಿಮ್ಮ ಬಗ್ಗೆ ನಾನು ಹೊಗಳಕ್ಕಾಗಲಿ ತೆಗಳಕ್ಕಾಗಲಿ ಗೊತ್ತಿರಬೇಕು, ನಿಮ್ಮ ನಾನು ಅರ್ಥಕೊಂಡಿರ್ಬೇಕು, ನಿಮ್ಮ ಬಗ್ಗೆ ನನಗೆ ತಿಳುವಳಿಕೆ ಇರಬೇಕು. ಅವ್ರು ಯಾರು ಒಂದು ಜನವೇ ನೋಡಿಲ್ಲ. ಕೆಲವು ಹರ್ಷಣ್ಣ ಹರ್ಷೇಂದ್ರ ಕುಮಾರ್ ಯಾರು ಅಂತ ಗೊತ್ತೇ ಇಲ್ಲ. ಸುಮ್ಮನೆ ಬೆಂಗಳೂರಲ್ಲಿ ಕೂತು, ಮಂಗಳೂರಲ್ಲಿ ಕೂತು ಅಥವಾ ಬಾಂಬೆಯಲ್ಲಿ ಕೂತು ಕಮೆಂಟ್ ಹಾಕ್ತಾರೆ, ಅವ ಸರಿ ಇಲ್ಲ, ಅವ ಸರಿ ಇಲ್ಲ ಅಂತ. ಅವ್ರಿಗೆ ಇವ್ರು ಯಾರು ಅಂತಲೇ ಗೊತ್ತು, ಇವ್ರಿಗೂ ಅವ್ರು ಗೊತ್ತಿಲ್ಲ. ಅವರು ಒಂದು ಇರುವೆ ಸಾಯಿಸುವಂಥ ಜನ ಅಲ್ಲ ಹೆಗ್ಡೆಯವರು. ಅವ್ರು ಯಾಕೆ ಕೊಲೆ ಮಾಡ್ತಾರೆ? ಅವ್ರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಇದ್ರೆ ಅನುಷ್ಠಾನ ಮಾಡಿ ಎಲ್ಲ ಮಾಡಿ ಬಂದು ಬೀಡಲ್ಲಿ ಕೂತ್ರೆ ಮಧ್ಯಾಹ್ನ ಊಟಕ್ಕೆ ಹೋಗಿ ಒಂದು ಅರ್ಧ ಗಂಟೆ ಅವರಿಗೆ ಒಂದು ರೆಸ್ಟ್ ತಗೊಂತಾರೆ. ಬಿಟ್ಟರೆ ಅವ್ರಿಗೆ ಪುರ್ಸೋತೆ ಇಲ್ಲ. ಅದು ಹನ್ನೊಂದು ಗಂಟೆ ತನಕ ಕೆಲಸ ಇರುತ್ತೆ, ಹಿಂದೆ ಮುಂದೆ ಜನ ಇರ್ತಾರೆ, ಆ ಇನ್ಸ್ಟಿಟ್ಯೂಷನ್ಗಳು, ದೇವಸ್ಥಾನಗಳು, ಸಂಸ್ಥೆಗಳು ಇದನ್ನ ನೋಡ್ಕೋಬೇಕು, ಟೈಮೇ ಇಲ್ಲ ಅವ್ರಿಗೆ. ಯಾವಾಗ ರೇಪ್ ಮಾಡೋಕ್ಕೆ ಕೊಲೆ ಮಾಡೋಕ್ಕೆ ಟೈಮ್ ಇದೆಯೋ ನಮಗೆ ಗೊತ್ತಿಲ್ಲ ಮಾರ್ರೆ, ಯಾವಾಗ ಟೈಮ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ವಿಚಿತ್ರ ಇದು. ಜನಗಳು ಕಾಮನ್ ಸೆನ್ಸ್ ಅರ್ಥ ಮಾಡ್ಕೋಬೇಕು, ಇದು ಮಾ ಇವರು ಹೇಳ್ತಿರೋದು ಸರಿಯೋ ಅಲ್ವೋ ಅಂತೇಳಿ. ಚಿಪ್ರತಿ ಪ್ರಶಾಂತರ ಸಪೋರ್ಟ್ ಮಾಡೋದು ಹೆಗಡೆ ಲಾಭ ಸಿಕ್ಕಿದೆಯಾ? ಖಂಡಿತ ಲಾಭ ಸಿಕ್ಕಿಲ್ಲ. ಅವ್ರ ಹತ್ರ ಒಂದು ಪೈಸದ ಲಾಭ ನಾವು ಇವತ್ತವರೆಗೆ ಪಡ್ಕೊಂಡಿಲ್ಲ, ಯಾವ ರೀತಿಯಲ್ಲೂ ಪಡ್ಕೊಂಡಿಲ್ಲ. ಆದರೆ ಅವರ ಬಗ್ಗೆ ನಮಗೆ ಭಕ್ತಿ ಇದೆ, ಶ್ರದ್ಧೆ ಇದೆ. ಅವರು ದೇವತೆ, ದೇವತೆ ಸ್ಥಾನದಲ್ಲಿದ್ದಾರೆ ಅವರು ಹೆಗಡೆಯವರು. ಹಾಗಾಗಿ ನಾ ಯಾರು ಲಾಭ ಪಡ್ಕೊಂಡವರು ಅವ್ರ ಪರವಾಗಿ ಮಾತಾಡೋರು ಇದ್ದಾರೆ, ಲಾಭ ಪಡ್ಕೊಂಡಿದ್ದಾರೆ ತೆಗಳೋರು ಇದ್ದಾರೆ, ಏನು ಲಾಭ ಪಡ್ಕೊಂಡದಲ್ಲೇ ಮಾತಾಡೋರು ಇದ್ದಾರೆ, ಹೊಗಳೋರು ಇದ್ದಾರೆ. So they are different types of angles to see.
ಈ ಈ ಮುಖಾಂತರ ಎಲ್ಲರಿಗೂ ಎಚ್ಚರಿಕೆ ಹೇಳ್ತಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ದೊಡ್ಡ ಹೋರಾಟ ನಾವು ಮಾಡಿ ಒಂದು ನಮ್ಮ ವಿರೋಧ ಯಾರು ಬರ್ತೀರಾ ಅವರು ನಾವು ಜಯಶೀಲರಾಗಿ ಮಾಡ್ತೀವಿ, ಅವರಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ ಅಂತ ಹೇಳ್ತಾ ಈ ಒಂದು ಸಣ್ಣ ಒಂದು ಪ್ರತಿಭಟನೆ ಇರ್ಬೋದು, ಈ ಮುಖಾಂತರ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಎಚ್ಚರಿಕೆಯನ್ನು ನೀಡಲಿಕ್ಕೆ ಹೊರಟಿದ್ದೇವೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.